ಹಾಯ್ ಹಲೋ ನಮಸ್ಕಾರ, welcome back my channel Roja Acharya vlogs. Friends, ಇವತ್ತು ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ ಇವಾಗ. ಇವಳು ನನ್ನ ತಂಗಿ ಪೂಜಾ ಅಂತ. ಮದುವೆ ಆಗಿ ಮೂರು ವರ್ಷ ಆಯಿತು. ಕನ್ಯಾಕುಮಾರಿ ಹತ್ರ ತಿಟುವಿಲೈ ಅನ್ನೋ ಒಂದು ಊರಿಗೆ ಮದುವೆ ಆಗಿರೋದು. ಮದುವೆ ಆಗಿ ಒಂದು ಪಾಪು ಕೂಡ ಇದೆ. ಅಲ್ಲಿ ಭಾಷೆ, ಕಲ್ಚರ್, ವೆದರ್ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಪ್ಯೂರ್ಲಿ ತಮಿಳಿಯನ್ಸು ಅಲ್ಲಿ ಇರೋದು. ಸೊ ಅದಕ್ಕೆಲ್ಲ ಇವಳು ಅಡ್ಜಸ್ಟ್ ಆಗಿ ಅಲ್ಲೇ ಇದ್ದಾಳಲ್ವ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಬೇರೆ ಯಾರಾದರೂ ಆಗಿದ್ದರೆ ನಿಜ ಇರೋಕ್ಕಾಗ್ತಿರ್ಲಿಲ್ಲ. ಇವಳು ಅದನ್ನೆಲ್ಲ ನೋಡಿಕೊಂಡು ಹೆಂಗಿರಬೇಕು, ಅಲ್ಲಿ ಕಲ್ಚರ್ ಹೇಗೆ ಏನು ಅಂತ ಎಲ್ಲ ತಿಳ್ಕೊಂಡಿದ್ದಾಳೆ. ಮತ್ತು ಇವಾಗ ರೆಡಿ ಆಗಬೇಕಲ್ವ, ಸೊ ಅದಕ್ಕೆ ಅವಳಿಗೂ ಕೂಡ ನನ್ನ ಥರದ್ದೇ ಡ್ರೆಸ್ ತಗೊಬಂದಿದ್ದೆ, ಅವಳಿಗೆ ಪಿಂಕ್ ಕಲರು. ಸೊ ಇಬ್ಬರು ಅದನ್ನೇ ಹಾಕ್ಕೊಂಡಿದ್ವಿ, ಹಾಕ್ಕೊಂಡು ಹೋಗೋಣ ಅಂತ. ನನ್ನ ತಂಗಿ ಹೇರು ನನಗೆ ತುಂಬ ಇಷ್ಟ, ಯಾಕಂದರೆ ಅವಳದು ಲಾಂಗ್ ಹೇರು ಚೆನ್ನಾಗಿದೆ, ಅದಕ್ಕೆ ಕೇಳ್ತಾ ಇದ್ದೆ. ಹಾಗೆ ಅವಳು ಕಟ್ ಮಾಡಿಸಿಲ್ಲ, ತುಂಬಾ ಉದ್ದ ಬೆಳ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಲಾಂಗ್ ಹೇರ್ ಅಲ್ವಾ. ನಮ್ಮ ಮಮ್ಮಿ ಹೇರ್ ಕೂಡ ಲಾಂಗ್ ಇದೆ, ಬಟ್ ಇವಾಗ ಎಲ್ಲ ಉದುರೋಗ್ಬಿಟ್ಟಿದೆ. ಮೊದಲು ತುಂಬ ಚೆನ್ನಾಗಿತ್ತು, ಆದರೆ ನನಗೆ ಮಾತ್ರ ಶಾರ್ಟು ಮತ್ತು ತಿನ್ ಯಾವಾಗಲೂ ಅಷ್ಟೇ. ಸೊ ಅದಕ್ಕೆ ನಾನು ಇಷ್ಟೊಂದು ಕಟ್ ಮಾಡಿಸ್ಬಿಡ್ತೀನಿ ಯಾವಾಗ್ಲೂ.
ಬೀಚ್ ಪೋಲಾದಿ.
ಮೂರು ಮಕ್ಕಳನ್ನು ಕರ್ಕೊಂಡು ಇವಾಗ ಎಲ್ಲ ಹೋಗೋದೇ ರಿಸ್ಕು, ಯಾಕಂದರೆ ಎಲ್ಲ ಪುಟ್ಟ ಪುಟ್ಟ ಮಕ್ಕಳಲ್ವ, ಹೇಳಿದ ಮಾತು ಕೇಳಲ್ಲ, ಮತ್ತು ಎತ್ಕೊಂಡೇ ಇರಬೇಕು. ನಾವು ನಾವೇ ಹೋಗ್ತಾ ಇರೋದಲ್ವ, ಸೊ ಹೆಂಗಿರ್ತಾರೋ ಗೊತ್ತಿಲ್ಲ ಈ ಬಿಸಿಲಲ್ಲಿ, ಆ ವೆದರಲ್ಲಿ. ಸೊ ನೋಡೋಣ ಇವಾಗ ಆಲ್ರೆಡಿ ರೆಡಿ ಆಗಿದ್ದೀವಿ, ಇವಾಗ ಹೋಗ್ಬೇಕಷ್ಟೇ. ನೋಡಿ ಇವಳು ಮೊಬೈಲ್ ಹಿಡ್ಕೊಂಡು ನಿಂತ್ಬಿಟ್ಟಿದ್ದಾಳೆ ಆವಾಗಲೇ ನೋಡ್ತಾ. ಸೊ ಇವನೊಬ್ಬನ ಕರ್ಕೊಂಡೋಗ್ಬೇಕು, ಹಾಗೆ ನನ್ನ ಮಗಳೊಬ್ಳು. ಇಷ್ಟು ಜನ ಒಂದೇ ಕಾರಲ್ಲಿ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಸೊ ಬನ್ನಿ ಹೋಗೋಣ.
ನೀವೆಲ್ಲ ಕುತ್ಕೊಳ್ಳಿ ಇಲ್ಲಿ ಒಳಗ.
ಈಗ ಅವ್ವ ಅಲ್ಲಿ ಇಳ್ಕೊಂಡದ ತೇರ್ಲಿ.
ಅಮ್ಮಗೆ ಡಿಕ್ಕಿದಾಗೆ ಬರ.
ಕೂತ್ಕೊಳ್ಳಿ.
ಹಾಂ,
ಯಾರು?
ಕುಣ್ಸ್ಕ ಅಲ್ಲಿ ಕುಣ್ಸ್ಕೊಳ್ಳಿ ಅಕ್ಕ, ತೊಡೆ ಮೇಲೆ ಕುಣ್ಸ್ಕೊಳ್ಳಿ.
ಪ್ರಗದೀಶ್ ಕೂತ್ಕೊಳ್ಳಲ್ಲ, ಅವಳ ಮಾತ್ರ ಕೂತ್ಕೋಬೇಕಂತೆ.
ಓ ಹಂಗ.
ಅಡಿಸಿ ಬಿಡು, ಆಚೆ ಮಡಿಲು ಹೋಗಾರೆ.
ಹಾಗೆ ಇವಾಗ ಮಾತಾಡ್ತಾ ಮಾತಾಡ್ತಾ ಎಲ್ಲ ನೋಡಿಕೊಂಡು ಇವಾಗ ಕನ್ಯಾಕುಮಾರಿಗೆ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನಾವು ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿ ಟಿಕೆಟ್ ಎಲ್ಲ ತಗೊಂಡು ಹೋಗಬೇಕು. ಸೊ ಇವಾಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದುಬಿಟ್ವಿ. ತುಂಬ ದೂರ ನಡ್ಕೊಂಡು ಹೋಗಬೇಕು. ಹೋಗ್ಬೇಕಾದ್ರೆ ಅಂತೂ ತುಂಬಾ ಬಿಸಿಲಿತ್ತು. ಮಕ್ಕಳು ಎತ್ಕೊಂಡು ಆ ಬಿಸಿಲಲ್ಲಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ ನಡ್ಕೊಂಡು. ಆಮೇಲೆ ನನ್ನ ಪಾಪು ಬೇರೆ, ಅವಳಿಗೆ ಟವೆಲೆಲ್ಲ ಹೊದ್ಸಿದ್ರೆ ಅವಳು ಹಾಕೋತಾನೆ ಇರಲಿಲ್ಲ, ಬಿಸಾಕ್ತಿದ್ಲು ಬೇಡ ಅಂತ. ಸೊ ಅವಳಿಗೋಸ್ಕರ ಒಂದು ಟೋಪಿ ಕೂಡ ತಗೊಂಡೆ, ಅವಳು ಹಾಕ್ಕೊಳ್ಳೇ ಇಲ್ಲ. ಸೊ ಅದನ್ನೇ ನಾನೇ ಹಾಕ್ಕೊಂಡೆ. ಅದಾದಮೇಲೆ ನಾವು ಇವಾಗ ಬೋಟಲ್ಲಿ ಹೋಗ್ಬೇಕಂತೆ. ಸೊ ಇವಾಗ ಬೋಟ್ ಹತ್ರ ಹೋಗಿ ಟಿಕೆಟ್ ಎಲ್ಲ ತಗೋಬೇಕು.
ஆதிரா ஆதிரா ஹாய் சொல்லு அப்பாக்கு.
ಬನ್ನಿ ಹೋಗೋಣ.
ಹಾಯ್ ಚಲ್ಲಲ್ಲಿ ಅಪ್ಪಗೆ. ಹಾಯ್
பிரகதி ஹாய் சொல்லு.
ಬಾಯ್ சொல்லிடு, ಬಾಯ್ சொல்லிடுங்க, ಬಾಯ್ சொல்லிடுங்க.
சுஜி ஆமா
ಮೀಮಿ
யூபிஐ
ಸ್ವಲ್ಪ ಇರಲಿ ಏ ಹುಟ್ಟಿರುವ
வட்டக்கோட்டை வர போகுது. ஏசினா நானூற்றம்பது. ಇನ್ನೋಡ இல்லையோ வட்டக்கோட்டை ಹೋಗಕ್ಕೆ ಎ ಸಿ ಅಂದರೆ ನಾನ್ನೂರೈವತ್ತು, ನಾರ್ಮಲ್ ಅಂದರೆ ಮುನ್ನೂರೈವತ್ತು.
ಅಲ್ಲಿ ಟಿಕೆಟ್ ಎಲ್ಲ ತಗೊಂಡು ಈ ಥರ ಒಂದು ಟನಲ್ ಥರ ಇದೆ. ಸೊ ಅದರಿಂದ ಹೋಗಬೇಕು ಎಲ್ಲ ಪ್ಯಾಸೆಂಜರ್ಸು. ಅಲ್ಲಿ ತುಂಬ ಸೆಕೆ ಆಗ್ತಿತ್ತು. ಅಪ್ಪ ದೇವರೇ, ಎಷ್ಟು ಸೆಕೆ ಅಂದರೆ, ಎಷ್ಟು ಜನ ಇದ್ದರು ಅಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ. ತುಂಬಾ ಟಯರ್ಡ್ ಆಗ್ತಾಯಿತ್ತು.
ಹೌದಾ?
ಅದಾದಮೇಲೆ ಇವಾಗ ಬೋಟ್ ಹತ್ರ ಬಂದ್ವಿ.
ಇದರಲ್ಲಿ ಒಂದು ಮೊಬೈಲ್ ಒಂದು. இங்கே பாரும்மா சுஜி, இங்கே பாரு சுஜி.
ಇವಾಗ ಬೋಟಲ್ಲಿದ್ದೀವಿ. ಲೈಫ್ ಜಾಕೆಟ್ ಎಲ್ಲ ಅಲ್ಲೇ ಕೊಟ್ಟರು. ಸೊ ಅದನ್ನು ನಾವು ರಿಮೂವ್ ಮಾಡಿದ್ಮೇಲೆ ಒಂದು ಟ್ರೇ ಇದೆ, ಅಲ್ಲೇ ಹಾಕ್ಬಿಟ್ಟು ಹೋಗಬೇಕು. ಸೊ ಬನ್ನಿ ಇವಾಗ ಹೋಗೋಣ. ಕೆಲವ್ರು ಹೇಳ್ತಾಯಿದ್ರು, ನಿನ್ನ ತಂಗಿ ಎಲ್ಲಿ ಮದುವೆ ಆಗಿದ್ದಾಳೆ ಅಂದರೆ ಕನ್ಯಾಕುಮಾರಿ ಅಂತ ಅಂದಿದ ತಕ್ಷಣ ಬಾಯಲ್ಲಿ ಬೆರಳಿಟ್ಕೋತಾರೆ, ಅಷ್ಟು ದೂರನಾ, ಹಂಗಾಯ್ತಾ ಹಿಂಗಾಯ್ತಾ ಹಂಗೆ ಹಿಂಗೆ ಅಂತ ಅಂತಾರೆ. ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ಟು ಬಂದಿದ್ದೀವಿ. ಹೋಗಿ ಅವ್ರ ಊರಿಗೇನೆ, ಅವ್ರ ಮನೆ ಹತ್ರನೇ ಹೋಗಿ ಮದುವೆ ಮಾಡಿ ಅಲ್ಲಿ ಮೂರು ನಾಲ್ಕು ದಿನ ಇದ್ದು ಬಂದಿರೋದು. ನಾವೇನು ಹಾಗೆ ಕಳಿಸಿರ್ಲಿಲ್ಲ. ಕೆಲವ್ರು ಅಂತಾರೆ ನೀ ಹಂಗಾಯ್ತು ಹಿಂಗಾಯ್ತು ಅಂತ. ಸೊ ಅಂಥವ್ರಿಗೆ ಹೇಳ್ತಾ ಇರೋದು. ಬೇರೆಯವ್ರ ಹೆಣ್ಮಕ್ಳು ಅಂತಂದರೆ ಕೆಟ್ಟದಾಗಿ ಮಾತಾಡ್ತೀರಾ, ಅದೇ ನಿಮ್ಮನೆ ಹೆಣ್ಮಕ್ಳು ಅಂತಂದರೆ ಎಲ್ಲ ಮುಚ್ಚಿಟ್ಕೋತೀರಾ. ಬಟ್ ನಾವು ಆ ಥರ ಏನಿಲ್ಲ ಆಯಿತಾ. ನಮಗೆ ಹೆಂಗಿರಬೇಕು, ಹೆಂಗಿರ್ ಮದುವೆ ಆಗಬೇಕು ಅಂತ ಇದ್ವಿ, ಹಂಗೆ ನಮ್ಮಮ್ಮ ಮದುವೆ ಮಾಡಿ ಕೊಟ್ಟಿದ್ದಾರೆ. ಸೊ ನನ್ನ ತಂಗಿ ನೆಮ್ಮದಿಯಾಗಿದ್ದಾಳೆ ಗಂಡನ ಜೊತೆ. ಗಂಡ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅತ್ತೆ ಮಾವ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ಅವರು ಅಷ್ಟು ಒಳ್ಳೆಯವರಾಗಿರೋದಕ್ಕೆ ಅವಳು ಅಷ್ಟು ದೂರದಲ್ಲಿ ಬದುಕ್ತಾ ಇರೋದು, ಬಾಳ್ತಾ ಇರೋದು. ಕೆಲವರು ಹೇಳ್ತಾರಲ್ಲ, ರಿಲೇಷನ್ಸ್ ಇದ್ದಾರಲ್ಲ, ಪಿಟ್ಟಿಂಗ್ ಇಡೋರೆಲ್ಲರಿಗೂ, ಅವರೆಲ್ಲರಿಗೂ ದೊಡ್ಡ ನಮಸ್ಕಾರ ಹೇಳ್ತಾ ನನಗೆ ಹೇಳ್ಬೇಕು ಅಂತ ಅನ್ನಿಸ್ತು, ಸೊ ಅದನ್ನು ಹೇಳಿದೆ. ಇವಾಗ ಪಾಪುಗೆ ಎಲ್ಲರಿಗೂ ಊಟ ಮಾಡಿಸ್ಬೇಕಾಗಿತ್ತು. ಅವ್ರು ಊಟ ಮಾಡ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಿದ್ದೀವಿ ಮೂರು ಜನನೂ ಕೂಡ. ಮ ಇಲ್ಲಿ ಊಟ ಮಾಡ್ಕೊಂಡಾದಮೇಲೆ ಹೋಗಬೇಕು. ಇದು ಸ್ವಲ್ಪ ರೆಸ್ಟ್ ಪ್ಲೇಸ್ ಥರ ಇತ್ತು, ಸೊ ಅದಕ್ಕೆ ಅಲ್ಲೇ ಕೂತ್ಕೊಂಡಿದ್ವಿ. ಇವರೆಲ್ಲರಿಗೂ ಊಟ ಮಾಡಿಸೋದು ಎಷ್ಟು ಕಷ್ಟ ಅಂತ ಅಂದರೆ, ಇವರೆಲ್ಲ ತಿಂದು ಬೇಡ ಅಂತ ಬಿಟ್ಟಿದ್ದು ನಾವೇ ತಿನ್ಕೊಂಡ್ವಿ ಅಲ್ಲಿ. ಸೊ ಇವಾಗ ಬಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡ್ತಾ ಇದ್ದರೆ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಆ ಸ್ಟ್ಯಾಚುನ ಮತ್ತು ಸಮುದ್ರನ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು. ಬಟ್ ಬಿಸಿಲು ಅನ್ನೋದು ಬಿಟ್ಟರೆ ಪ್ಲೇಸ್ ಅಂತೂ ಅಲ್ಟಿಯಾಗಿದೆ. ನನಗೂ ತುಂಬ ಇಷ್ಟ ಆಯಿತು. ನಾನು ಕನ್ಯಾಕುಮಾರಿಗೆ ಬಂದಾಗ ಇಲ್ಲಿಗೆ ಬಂದಿರಲಿಲ್ಲ ಲಾಸ್ಟ್ ಟೈಮು, ಬಟ್ ಈ ಸರಿ ನೋಡಲೇಬೇಕು ಅಂತ ಬಂದಿರೋದು. ಎಷ್ಟೇ ಬಿಸಿಲಾದರೂ ಪರವಾಗಿಲ್ಲ, ಹೋಗೋಣ ಅಂತ ಬಂದಿದ್ದೀವಿ. ಖುಷಿ ಆಯಿತು ನನಗೆ ನೋಡಿ ಎಲ್ಲನೂ.
Ты там где-то стоишь на пьедестале и какие-то вещи читаешь, а мы ничего не понимаем.
ಅಲ್ಲೆಲ್ಲ ನೋಡಾದ್ಮೇಲೆ ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye.